ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನು ಪ್ರೀತಿ. ಇವತ್ತು ಅರಿಶಿಣದ ಎಲೆದು kadabu ಮಾಡೋದು ಹೆಂಗಂತ ತೋರಿಸ್ಕೊಡ್ತೀನಿ ಬನ್ನಿ. ಇಷ್ಟು ಕಾಯಿ ಇಟ್ಕೊಂಡಿರಿ, ಇಷ್ಟು ಅವಲಕ್ಕಿ ಅವಲಕ್ಕಿ ರಾತ್ರಿ ನೆನೆ ಹಾಕಿ ಇಟ್ಕೊಂಡಿರಿ. ಅದನ್ನು ನೀರು ತೆಗೆದು ಉಪ್ಪು ಹಾಕಿ ರುಬ್ಕೊಂಬರ್ರಿ. ಈಗ ಈ ಸ್ಪೂನಲ್ಲಿ ಐದು ಸ್ಪೂನ್ ಹಿಟ್ಟು ಹಾಕ್ಕೊಂಡಿದ್ದೆ, ನಿಮ್ಗೆ ಎಷ್ಟು ಬೇಕಂತ ನೋಡ್ಕೊಂಡು ಅಷ್ಟು ಹಾಕ್ಕೊಳ್ಳಿ. ಆಮೇಲೆ ಕಾಯಿ ಇಷ್ಟು ರುಬ್ಕೊಬೇಕು, ಕಾಯಿ ಮತ್ತು ಅವಲಕ್ಕಿ ಉಪ್ಪು ಹಾಕಿ ಇಷ್ಟು ರುಬ್ಬಿ ಇದನ್ನು ತೆಗೆದು ಇದಕ್ಕೆ ಹಾಕಿ ಕಲಿಸ್ಕೊಳ್ಳಿ. ಈ ಥರ ಇಷ್ಟು ಸ್ಮೂತ್ ಇದ್ದರೆ ಸಾಕು, ಇನ್ನು ಗಟ್ಟಿ ಮಾಡ್ಕೊಬಾರ್ದು ಮತ್ತು ತುಂಬ ನೀರು ಮಾಡ್ಕೊಬಾರ್ದು. ಎಲೆನ ಒರೆಸ್ ತೊಳೆದ್ಬಿಟ್ಟು ಒರೆಸಿ ಕ್ಲೀನ್ ಮಾಡಿ ಇಟ್ಕೊಂಡು ಇಷ್ಟು ತೊಗೊಳ್ಳಿ. ಇಷ್ಟು ತೊಗೊಂಡು ಸ್ವಲ್ಪ ಕೈಗೆ ನೀರು ತಾಗಿಸ್ಕೊಂಡು ಈ ಥರ ತ ಈ ಥರ ಈ ಥರ ಮಾಡಿ ಈ ಕಡೆ ಇರುತ್ತಲ್ಲ ಇದು ಇದು ಮಡಚಿ ಹೀಗೆ ಈ ಕಡೆ ಜಾಸ್ತಿ ಬಿಟ್ಕೊಂಡಿರ್ಬೇಕು. ಬಿಟ್ಕೊಂಡಿದ್ದು ಈಗ ಫೋಲ್ಡ್ ಮಾಡಿ ಈ ಥರ ದಪ್ಪ ಬೇಕಾದರೂ ಮಾಡ್ಕೊಳ್ರಿ, ತೆಳ್ಳಗೆ ಬೇಕಾದರೂ ಮಾಡ್ಕೊಳ್ಳಿ. ಈಗ ಎಲ್ಲದನ್ನು ಮಾಡಿ ಇಟ್ಕೊಳ್ಳೋಣ. ಇನ್ನೊಂದು ತೋರಿಸ್ತೀನಿ. ಈಗ ಮಾಡಿಕೊಂಡ್ರೆ ಅರಿಶಿನ ಎಲೆಲ್ಲ ತುಂಬ ಥರ ಮಾಡ್ಬೋದು kadabu. ತುಂಬ ಈಸಿ ಮೆಥಡ್, ಬೇಗ ಮುಗಿಯುತ್ತೆ. ಬೆಳಗ್ಗೆ ತಿಂಡಿಗೂ ಮಾಡ್ಕೊಬೋದು, ಇಲ್ಲಾಂದ್ರೆ ರಾತ್ರಿ ಕೆಲವರು ಊಟ ಮಾಡಲ್ಲಲ್ಲ, ಅವರು ಇದನ್ನು ಮಾಡ್ಕೊಂಡು ತಿನ್ಬೋದು, ಆರಾಮಾಗಿ ತಿನ್ಬೋದು. ಎಣ್ಣೆ ಆಯಿಲ್ ಏನೂ ಹಾಕಿರಲ್ಲಲ್ಲ ಇದಕ್ಕೆ. ಫಸ್ಟು ಎಟ್ಟದಲ್ಲಿ ನೀರು ಕಾಯಿಸಿ ಕಾಯಕ್ಕೆ ಇಡಬೇಕು ಕುದಿಯೋಕ್ಕೆ. ಕುದ್ಮೇಲೆ ಹಿಂಗೆ ಒಂದೊಂದೇ ಈ ಥರ ಇಟ್ಟರೆ ಆಯ್ತು. ಅದು ಬೆಂದ ಮೇಲೆ ಗೊತ್ತಾಗುತ್ತೆ, ಈ ಕಲರ್ ಚೇಂಜ್ ಆಗುತ್ತೆ. ಈಗ ಮುಚ್ಚಿ ಒಂದು ಹತ್ತು ಹದಿನೈದು ನಿಮಿಷ ಬೇಯಲಿ, ಆಮೇಲೆ ತೋರಿಸ್ತೀನಿ. ಆಗಿದೆ, ನೋಡೋಣ ಬನ್ನಿ. ಹ್ಞೂ ಇಷ್ಟಾದರೆ ಸಾಕು, ಬೆಂದಿದೆ, ಚೆನ್ನಾಗಿ ಬೆಂದಿದೆ, ತೋರಿಸ್ತೀನಿ. ಎಲ್ಲೂ ಒಡ್ಕೊಂಡಿಲ್ಲ ನೋಡಿ. ಈ ಥರ ಮಾಡಿ ಹಿಂಗೆ ಹಾಕಿದ್ರೆ ಆಯ್ತು. ಹ್ಞೂ ಹ್ಞೂ ಈ ಥರ ಆಗುತ್ತೆ ನೋಡಿ ಅರಿಶಿಣದೆಲೆ kadabu. ಇದಕ್ಕೆ ಸ್ವೀಟ್ ಏನು ಹಾಕಲ್ಲ, ಸ್ವೀಟ್ ಹಾಕಿ ಮಾಡೋದಾದ್ರೆ ಇನ್ನೊಂದು ಥರ ಮಾಡ್ಬೋದು, ಬೇರೆ ಥರ. ಅದು ಚೆನ್ನಾಗಿರುತ್ತೆ ತಿಂಡಿಗೆ. ಗ್ರೇವಿ ಮಾಡ್ಕೊಬೋದು, ಇಲ್ಲಾಂದರೆ ಕೆಂಪು ಚಟ್ನಿ, ಗಟ್ಟಿ ಚಟ್ನಿ ಮಾಡ್ಕೊಬೇಕು, ಇಲ್ಲಾಂದರೆ ಗ್ರೀನ್ ಕಲರ್ ಗಟ್ಟಿ ಚಟ್ನಿ, ಅದಕ್ಕೂ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋದು ಎಲ್ಲ ವೀಡಿಯೋನು ತಕ್ಷಣ ನಿಮಗೆ ಬರುತ್ತೆ.